ಈ ಹಳೆ ಮೆಟ್ಟು ಮೆಟ್ನಲ್ಲಿ ಹೊಡೆದು ಪ್ರಶ್ನೆ ಮಾಡಿ ಉತ್ತರ ನೀಡಿದ್ರು ಅಂತ ಹೇಳ್ತಾರಲ್ಲ, ಆ ರೀತಿಯಾದಂತಹ ಕೆಲಸವನ್ನ ನಿನ್ನೆ ಸಾದಿಕ್ ಪಾಷಾ ಅನ್ನುವಂಥವರು ಒಂದು ಟಿವಿ ಡಿಬೇಟ್ ಶೋನಲ್ಲಿ ಮಾಡಿದ್ರು. ನನಗಂತೂ ತುಂಬಾ ತುಂಬಾ ಖುಷಿ ಆಗ್ಬಿಡ್ತು. ಈ ನಮ್ಮಲ್ಲಿ ಕೆಲ ರಾಜಕಾರಣಿಗಳಿದ್ದಾರೆ. ಈ ಕೆಲ ರಾಜಕಾರಣಿಗಳು ವೇದಿಕೆ ಮೇಲೆ ನಿಂತ್ಕೊಂಡು ಬರೀ ಬುರುಡೆ ಭಾಷಣವನ್ನ ಬಿಡ್ತಾನೆ ಇರ್ತಾರೆ. ಇಂತಹ ಬುರುಡೆ ಭಾಷಣವನ್ನ ಬಿಡುವಂತಹ ರಾಜಕಾರಣಿಗಳಿಗೆ ಹಳೆ ಹಳೆ ಎಕ್ಕಡದಲ್ಲಿ ಒಡೆದ ಹಾಗಿತ್ತು ಅವ್ರು ಸಾದಿಕ್ ಪಾಷಾ ಅನ್ನುವಂಥವರು ಮಾಡಿದಂತಹ ಪ್ರಶ್ನೆಗಳು. ಅದೇ ಕಣ್ರಿ, ಈ ನಮ್ಮಲ್ಲಿರುವಂತಹ ಕೆಲ ರಾಜಕಾರಣಿಗಳು ವೇದಿಕೆ ಮೇಲೆ ನಿಂತ್ಕೊಂಡು ನಾನು ಮುಂದಿನ ಜನ್ಮದಲ್ಲಿ ಮುಸಲ್ಮಾನನಾಗಿ ಹುಟ್ಟಬೇಕು ಅಂತ ಆಸೆನ ಇಟ್ಕೊಂಡಿದ್ದೀನಿ ಅಂತ ಬರೀ ಕಲರ್ ಕಲರ್ ಡೈಲಾಗ್ಗಳನ್ನ ಹೊಡಿತಿರ್ತಾರಲ್ಲ, ಇಂತಹ ರಾಜಕಾರಣಿಗಳಿಗೆ ಅವ್ರು ಸಾದಿಕ್ ಪಾಷಾ ಅನ್ನುವಂಥವ್ರು ನೇರ ನೇರವಾಗಿ ಹೇಳಿದ್ರು, ನೇರ ನೇರವಾಗಿಯೇ ಪ್ರಶ್ನೆಯನ್ನ ಮಾಡಿದ್ರು. ನೋಡಿ, ನಮ್ಮ ಇಸ್ಲಾಂನಲ್ಲಿ ಪುನರ್ಜನ್ಮ ಅನ್ನುವಂತಹ ಕಾನ್ಸೆಪ್ಟೇ ಇಲ್ಲ, ಕಲ್ಪನೆನೇ ಇಲ್ಲ. ನಮ್ದಿರೋದು ಒಂದೇ ಜನ್ಮನೇ. ನೀವು ಇಸ್ಲಾಂನ ಇಷ್ಟವನ್ನ ಪಡ್ತೀರಾ, ಇಸ್ಲಾಂ ಮೇಲೆ ನಂಬಿಕೆಯನ್ನ ಇಟ್ಕೊಂಡಿದ್ದೀರಾ ಅಂದ್ರೆ ಬನ್ನಿ ಈ ಜನ್ಮದಲ್ಲೇನೆ, ಬನ್ನಿ ಈ ಜನ್ಮದಲ್ಲೇ ಮತಾಂತರವಾಗಿ ಬನ್ನಿ, ಹಿಂದೂ ಧರ್ಮವನ್ನ ತೊರೆದು ಇಸ್ಲಾಂಗೆ ಬನ್ನಿ, ಬನ್ನಿ ನಾನೇನೆ ಕಲ್ಮವನ್ನ ಓದಿಸ್ತೀನಿ, ಬನ್ನಿ ನಾನೇ ಮತಾಂತರವನ್ನ ಮಾಡ್ಕೊಳ್ತೀನಿ ಅಂತ ನೇರ ನೇರವಾಗಿನೇ ಹೇಳಿದ್ರು. ಹೌದಲ್ವಾ? ಸರಿಯಾಗಿರುವಂತಹದ್ದೇ ಅವ್ರು ಮಾಡಿದಂತಹ ಪ್ರಶ್ನೆ, ಸರಿಯಾಗಿನೇ ಕೇಳಿದರೆ. ಸುಮ್ಮನೆ ವೋಟ್ ಬ್ಯಾಂಕ್ಗಾಗಿ, ಅವರ ಮತಕ್ಕಾಗಿ, ಮುಸ್ಲಿಮರನ್ನ ಓಲೈಕೆಯನ್ನ ಮಾಡೋದಕ್ಕಾಗಿ ಸುಮ್ಮನೆ ಯಾಕೆ ಬುರುಡೆ ಭಾಷಣವನ್ನ ಬಿಡ್ತೀರಾ? ಸುಮ್ಮನೆ ಯಾಕೆ ಖಾಲಿ ಡೈಲಾಗ್ಗಳನ್ನ ಹೊಡಿತೀರಾ? ಹೋಗಂಗಿದ್ರೆ ಹೋಗ್ಬಿಡಿ, ನಂಬಿಕೆ ಇದ್ರೆ, ಅಷ್ಟೊಂದು ಪ್ರೀತಿ ಇದ್ರೆ. ಅದನ್ನ ಬಿಟ್ಬಿಟ್ಟು ಸುಮ್ಮನೆ ವೇದಿಕೆ ಮೇಲೆ ಈ ರೀತಿಯಾಗೆಲ್ಲ ಹೇಳುವಂತಹದ್ದು ಎಲ್ಲ ಒಂದು ಕಡೆ ನಿಮ್ಮನ್ನ ನೋಡಿದಾಗ ತಮಾಷೆ ಅನ್ಸುತ್ತೆ, ಇನ್ನೊಂದು ರೀತಿಯಾಗಿ ಅನ್ಸುತ್ತೆ. ನಮ್ಮಲ್ಲಿ ಎಲ್ಲಾ ರೀತಿಯಾದಂತಹ ಅವಕಾಶಗಳು ಇದ್ದಾವೆ ಕಣ್ರಿ, ಕಾನೂನಿನಲ್ಲಿ ಎಲ್ಲಾ ರೀತಿಯಾದಂತಹ ಅವಕಾಶಗಳಿದ್ದಾವೆ. ಹೋಗ್ಬೋದು, ನೇರ ನೇರವಾಗಿಯೇ ಹೋಗ್ಬೋದು, ಯಾವುದೇ ರೀತಿಯಾದಂತಹ ತೊಂದರೆಗಳಿಲ್ಲ. ನೀವು ರಾಜಕಾರಣಿಗಳು ಆಡುವಂತಹ ಮಾತುಗಳು, ನೀಡುವಂತಹ ಹೇಳಿಕೆಗಳು ಅದೆಷ್ಟು ಸತ್ಯವಾಗಿದ್ದಾವೆ ಅಂತ ನಾವು ಸಹ ನೋಡಬೇಕು. ನಾವು ಯುವ ಜನತೆ ನೋಡ್ತಾ ಇದ್ದೀವಿ. ನೀವು ಅಷ್ಟೊಂದು ನಿಷ್ಠಾವಂತರು, ಸತ್ಯವಂತರು, ವೇದಿಕೆ ಮೇಲೆ ಹೇಳುವಂತಹ ಎಲ್ಲ ಮಾತುಗಳು ಅಷ್ಟೊಂದು ಸತ್ಯವಾದಂತಹ ಅಂದ್ರೆ ದಯಮಾಡಿ ಹೋಗಿ ಹಿಂದೂ ಧರ್ಮವನ್ನು ತೊರೆದು ಇಸ್ಲಾಂಗೆ ಹೋಗಿ, ಹೌದಪ್ಪ ನಾನು ಹೇಳಿದಂತಹ ಮಾತಿಗೆ ನಾನು ಕಟ್ಟುಬದ್ಧನಾಗಿದ್ದೇನೆ, ನಾನು ಇಸ್ಲಾಂನ ಇಷ್ಟವನ್ನ ಪಡ್ತೀನಿ, ಅದರ ಮೇಲೆ ನಂಬಿಕೆಯನ್ನ ಇಟ್ಕೊಂಡಿದ್ದೀನಿ ಅಂತ ಸಾಬೀತುಪಡಿಸಿ. ಆಗೋದಿಲ್ಲ ಅಲ್ವಾ? ಆಗೋದಿಲ್ಲ. ನಿಮಗ್ ಬೇಕಾಗಿರುವಂತಹದ್ದು ಕೇವಲ ಮುಸ್ಲಿಮರ ಮತಗಳು ಮಾತ್ರ, ಮತ್ತೆ ಇನ್ನೇನು ಬೇಕಾಗಿಲ್ಲ. ಸುಮ್ಮನೆ ಅವರ ಓಟ್ಗಾಗಿ, ಅವರ ಮತಗಳಿಗಾಗಿ ವೇದಿಕೆ ಮೇಲೆ ನಿಂತ್ಕೊಂಡು ಹೇಳೋದು. ಹೋಗ್ಬಿಡ್ಬೇಕು ಸುಮ್ಮನೆ ಹೇಳದ್ಮೇಲೆ, ಇರೋದಕ್ಕೆ ಹೋಗ್ಬಾರ್ದು. ಹೋಗ್ಬಿಟ್ಟು ತೋರಿಸ್ಬೇಕು, ಹೌದಪ್ಪ ನಾನು ಹೇಳಿರುವಂತಹ ಮಾತುಗಳು ನೋಡು ಎಷ್ಟು ಸತ್ಯವಾಗಿದ್ದೇನೆ ಅಂತ ಅಂದ್ಬಿಟ್ಟು. ನಿಮ್ದೆಲ್ಲ ಪರಿಸ್ಥಿತಿಗಳು ಯಾವ ರೀತಿಯಾಗಿ ಗೊತ್ತಾ? ನಾನು ನೇರವಾಗಿ ಹೇಳ್ತೀನಿ ಕೇಳಿ. ಇತ್ತ ಹಿಂದೂ ಧರ್ಮವನ್ನ ಬಿಟ್ಟು ಹೋಗೋದಕ್ಕೂ ಆಗೋದಿಲ್ಲ ನಿಮ್ಗೆ, ನಿಮ್ಮ ಯೋಗ್ಯತೆಗಳಿಗೆ. ಅತ್ತ ಮುಸ್ಲಿಮರ ವೋಟ್ಗಳನ್ನ ಕಳ್ಕೊಳ್ಳೋದಕ್ಕೂ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಏನ್ ಮಾಡ್ತೀರಾ ನೀವು? ಮುಸ್ಲಿಮರನ್ನ ಓಲೈಕೆನ ಮಾಡೋದಕ್ಕೆ ಪ್ರಾರಂಭವನ್ನ ಮಾಡ್ತೀರಾ. ಸುಮ್ಮನೆ ಅವ್ರಿಗೆ ಸುಮ್ಮನೆ ಆಸೆನ ಹುಟ್ಟಿಸ್ತೀರಾ. ಅವ್ರನ್ನ ಉದ್ಧಾರ ಮಾಡ್ರಯ್ಯ ಅಂತಂದ್ರೆ ಉದ್ಧಾರ ಮಾಡೋದಕ್ಕೆ ಹೋಗೋದಿಲ್ಲ ನೀವು. ಸುಮ್ಮನೆ ಅವ್ರ ವೋಟ್ ಬ್ಯಾಂಕುಗಾಗಿ ವೇದಿಕೆ ಮೇಲೆ ನಿಂತ್ಕೊಳ್ಳೋದು, ನಾನು ಮುಂದಿನ ಜನ್ಮದಲ್ಲಿ ಮುಸಲ್ಮಾನನಾಗಿ ಹುಟ್ಟಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ, ಕನ್ಸು ಕಾಣ್ತಾ ಇದ್ದೀನಿ ಅಂತ ಎಲ್ಲ ಸುಮ್ಮನೆ ಕಲರ್ ಕಲರ್ ಡೈಲಾಗ್ ಹೊಡ್ಸೋದು. ಮುಸ್ಲಿಮರು ದಯಮಾಡಿ ಇಂತಹ ವ್ಯಕ್ತಿಗಳು, ಇಂತಹ ರಾಜಕಾರಣಿಗಳಿದ್ದಾರಲ್ಲ, ನೇರವಾಗಿ ಕೇಳಿ, ನೋಡಪ್ಪ ವೇದಿಕೆ ಮೇಲೆ ಹೇಳ್ದೆ ನೀನು ಏನಂತ, ಮುಂದಿನ ಜನ್ಮದಲ್ಲಿ ಮುಸಲ್ಮಾನನಾಗಿ ಹುಟ್ಟಬೇಕು ಅಂತ ಅನ್ಬಿಟ್ಟು ಅನ್ಕೊಂಡಿದ್ದೀನಿ ಅಂತ ಅನ್ಬಿಟ್ಟು ಹೇಳ್ದಲ್ಲಪ್ಪ, ನಮ್ಮಲ್ಲಿ ಪುನರ್ಜನ್ಮ ಅನ್ನೋ ಕಾನ್ಸೆಪ್ಟ್ ಇಲ್ಲ, ದಯಮಾಡಿ ಬರೋ ಹಾಗಿದ್ರೆ ಈ ಜನ್ಮದಲ್ಲೇ ಬಂದ್ಬಿಡು, ಎಲ್ಲರಿಗೂ ಗೊತ್ತಾಗ್ಲಿ ಇಸ್ಲಾಂ ಮೇಲೆ ಎಷ್ಟು ನಂಬಿಕೆಯನ್ನು ಇಟ್ಕೊಂಡಿದ್ಯಾ ನೀನು, ಎಷ್ಟು ಪ್ರೀತಿನ ಇಟ್ಕೊಂಡಿದ್ಯಾ, ಮುಸ್ಲಿಮರನ್ನು ಎಷ್ಟು ಪ್ರೀತಿಸ್ತೀಯಾ ಅಂತ ಇಡೀ ಜಗತ್ತಿಗೆ ಗೊತ್ತಾಗ್ಲಿ, ನೇರ ನೇರವಾಗಿ ಬಂದ್ಬಿಡಿ ಅಂತ ಅಂದ್ಬಿಟ್ಟು ಪ್ರಶ್ನೆನ ಮಾಡಿ. ಬರೋದಿಲ್ಲ ಅವರು, ಖಂಡಿತ ಬರೋದಿಲ್ಲ. ಅವ್ರಿಗೆ ಬೇಕಾಗಿರುವಂತಹದ್ದು ನಿಮ್ಮ ಮತಗಳು ಮಾತ್ರ. ನಿಮ್ಮನ್ನ ಉದ್ಧಾರ ಮಾಡೋ ಅವಶ್ಯಕತೆ ಇಲ್ಲ ಅವ್ರಿಗೆ, ನಿಮ್ಮ ಮತಗಳು ಬೇಕು. ಹಾಗಾಗಿ ಈ ರೀತಿಯಾದಂತಹ ಡೈಲಾಗ್ಗಳನ್ನ ವೇದಿಕೆ ಮೇಲೆ ಹೊಡಿತಾ ಇರ್ತಾರೆ. ಹಾಗಾಗೇನೆ ಅವರು ಸಾದಿಕ್ ಪಾಷಾ ಅನ್ನುವಂಥವ್ರು ಕೇಳಿದ್ದು, ಬನ್ನಿ ನಮ್ಮಲ್ಲಿ ಪುನರ್ಜನ್ಮ ಅನ್ನೋದಿಲ್ಲ, ಈ ಜನ್ಮದಲ್ಲೇ ಬಂದ್ಬಿಡಿ, ನಾನೇ ಕಲ್ಮ ಓದಿಸ್ತೀನಿ ಅಂತ. ಅಯ್ಯೋ, ಇನ್ನೆಷ್ಟು ದಿನ ಓಲೈಕೆ ರಾಜಕಾರಣವನ್ನ ಮಾಡ್ತೀರಾ? ಇನ್ನೆಷ್ಟು ದಿನ ಈ ರೀತಿಯಾದಂತಹ ನಾಟಕಗಳು? ಸುಮ್ಮನೆ ಅವ್ರನ್ನ ಉದ್ಧಾರ ಮಾಡೋದನ್ನ ಬಿಟ್ಟು ಸುಮ್ಮನೆ ಅವ್ರ ವೋಟ್ ಬ್ಯಾಂಕ್ಗಾಗಿ, ಅವ್ರ ಮತಕ್ಕಾಗಿ ಸುಮ್ಮನೆ ಅವ್ರಿಗೂ ನಂಬಿಕೆ ನಂಬಿಸಿ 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 ಮೋಸವನ್ನ ಮಾಡ್ತೀರ. ಹೋಗ್ಬಿಡಿ, ನಾವು ಯುವ ಜನತೆ ನೋಡ್ತಾ ಇದೀವಿ, ಹೋಗೋ ಹಾಗಿದ್ರೆ ಅದು ಹೇಗೆ ಹೋಗ್ತೀರಾ ಅಂತ. ಖಂಡಿತವಾಗಿ ನೀವು ಹೋಗೋದಿಲ್ಲ, ನಿಮ್ಗೆ ಬೇಕಾಗಿರೋದು ಅವರ ಮತಗಳು ಮಾತ್ರ ಅಂತ ಹೇಳ್ತಾ ಸಾದಿಕ್ ಪಾಷಾ ಅವರು ನಿಜವಾಗಿಯೂ ನಿನ್ನೆ ಕೇಳಿದಂತಹದ್ದು ಹಳೆ ಹಳೆ ಮೆಟ್ಟು ಮೆಟ್ಟು ತಗೊಂಡು ಹೊಡೆಯೋ ರೀತಿಯಾಗಿ ಪ್ರಶ್ನೆಯನ್ನ ಮಾಡೋದು ನನಗಂತೂ ತುಂಬಾ ತುಂಬಾ ಖುಷಿ ಆಯ್ತು. ಅವ್ರು ಸಾದಿಕ್ ಪಾಷಾ ಅವರು ಮಾಡಿದಂತಹ ಪ್ರಶ್ನೆಗಳು, ಕೇಳಿದಂತಹ ಪ್ರಶ್ನೆಗಳನ್ನ ಕೇಳಿದ್ದು ಅಂತ ಹೇಳ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೆಯದನ್ನ ಮಾಡ್ಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.